ಅತ್ತಿಬೆಲೆ ಪೊಲೀಸರ ಮಿಂಚಿನ ಕಾರ್ಯಾಚರಣೆ, 20 ಲಕ್ಷ ಮೌಲ್ಯದ ದೇವರ ಕಂಚಿನ ವಿಗ್ರಹ, ಕಳಸ, ಮುಖವಾಡ, ದೀಪಾಲೆ ಕಂಬಗಳು ಜಪ್ತಿ. ಬೆಂಗಳೂರು ಹೊರವಲಯ ಆನೇಕಲ್ ತಾಲೂಕಿನ ಅತ್ತಿಬೆಲೆ ನಿನ್ನೆ ರಾತ್ರಿ ಗಸ್ತು ತಿರುಗ್ತಾ ಇದ್ದ ವೇಳೆ ಅನುಮಾನಾಸ್ಪದವಾಗಿ 407 ವಾಹನ ಸಂಚಾರ. ಪೊಲೀಸರು ಅಡ್ಡಗಟ್ಟುತ್ತಿದ್ದಂತೆ ವಾಹನ ನಿಲ್ಲಿಸದೆ ಪರಾರಿಗೆ ಯತ್ನ. ಸಿನಿಮೀಯ ರೀತಿಯಲ್ಲಿ ಪೊಲೀಸರು ಚೇಸ್ ಮಾಡ್ತಾ ಇದ್ದಂತೆಯೇ ವಾಹನ ಬಿಟ್ಟು ಪರಾರಿ. ವಾಹನದಲ್ಲಿ ಇದ್ದ ಇಬ್ಬರು ಆಸಾಮಿಗಳು ಪರಾರಿ. ವಾಹನ ಪರಿಶೀಲನೆ ನಡೆಸಿದಾಗ ಕಂಚಿನ ದೇವರ ವಿಗ್ರಹಗಳು, ದೇವರ ಕಳಶ, ದೇವರ ಮುಖವಾಡ, ದೀಪಾಲೆ ಕಂಬಗಳು ಪತ್ತೆಯಾಗಿರುವಂಥದ್ದು. ತನಿಖೆ ವೇಳೆ ಹೊಸೂರಿನ ಅಂಗಡಿಯೊಂದರಲ್ಲಿ ಕಳುವಾಗಿದ್ದ ವಸ್ತುಗಳು ಮಾಹಿತಿ. ಅತ್ತಿಬೆಲೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ಬೆಂಗಳೂರು ಗ್ರಾಮಾಂತರ ಎಸ್ಪಿ ಮಲ್ಲಿಕಾರ್ಜುನ್ ಬಾಲದಂಡಿ ಹೇಳಿಕೆ.
ಕಳೆದ ವರ್ಷ ಅಂದರೆ ಡಿಸೆಂಬರ್ ತಿಂಗಳಲ್ಲಿ ಪತ್ತೆಯಾಗಿದೆ. ನಮ್ಮ ಅತ್ತಿಬೆಲೆಯ ಠಾಣೆಯ ಒಬ್ಬರು ASI Sureshaiah ಮತ್ತು PC Bhimashankar ಅಂತೇಳಿ ಇವರು ಅತ್ತಿಬೆಲೆ ಒಂದು ಟೌನಲ್ಲಿ ರಾತ್ರಿ ಗಸ್ತು ಮಾಡ್ತಾ ಇರುವಾಗ ಒಂದು ಹಳೆಯದಾದ ಒಂದು 407 ವಾಹನದಲ್ಲಿ ಏನೋ ಒಂದು ತೊಗೊಂಡು ಹೋಗ್ತಾ ಇದ್ದಾರೆ ಅಂತೇಳಿ ಒಂದು ಸಣ್ಣ ಮಾಹಿತಿ ಬರ್ತದೆ. ಮತ್ತು ಆ ಒಂದು ವಾಹನವನ್ನು ತಡೆದು ವಿಚಾರಣೆ ಮಾಡ್ತಾ ಇರುವಾಗ ಅವರಿಬ್ಬರು ವಾಹನದಲ್ಲಿ ಇಬ್ಬರು ಆ ವಾಹನವನ್ನು ಬಿಟ್ಟು ಅಲ್ಲೇ ಓಡಿ ಹೋಗ್ತಾರೆ. ಆ ವಾಹನವನ್ನು ನಾವು ಪರಿಶೀಲನೆ ಮಾಡಲಾಗಿ ಅದರಲ್ಲಿ ಸಾಕಷ್ಟು ದೇವರ ಒಂದು ವಿಗ್ರಹಗಳು, ಕಂಚು, ತಾಮ್ರ ಮಿಶ್ರಿತ ದೀಪಗಳು, ತ್ರಿಶೂಲಗಳು, ಈ ಥರದ ಮಟೀರಿಯಲ್ಗಳು ಅಲ್ಲಿ ಸಿಗ್ತದೆ. ಆ ಒಂದು ಮಟೀರಿಯಲ್ ಸಿಕ್ಕದ ಆಧಾರದ ಮೇಲೆ ನಮ್ಮಲ್ಲಿ ಒಂದು ಪ್ರಕರಣವನ್ನು ನಾವು ದಾಖಲು ಮಾಡಿಕೊಂಡು ಹೆಚ್ಚಿನ ತನಿಖೆಯನ್ನು ಈಗಾಗಲೇ ಮಾಡ್ತಾ ಇದ್ದೀವಿ. ಈ ಎಲ್ಲ ಒಂದು ವಸ್ತುಗಳು ಏನು ಸಿಕ್ಕಿದ್ದಾವೆ, ಇದು ಪಕ್ಕದ ತಮಿಳುನಾಡು ರಾಜ್ಯದ ಒಂದು ಹುಡ್ಕೋ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈಗಾಗಲೇ ಒಂದು ಕಳ್ಳತನ ಪ್ರಕರಣ ದಾಖಲಾಗಿದೆ. ಆ ಒಂದು ಪ್ರಕರಣಕ್ಕೆ ಸೇರಿದ ವಸ್ತುಗಳಂತೇಳಿ ನಾವು ಈಗಾಗಲೇ ಕನ್ಫರ್ಮ್ ಮಾಡಿದ್ವಿ. ಈ ಒಂದು ಪ್ರಕರಣದ ತನಿಖೆಯನ್ನು ಮುಂದುವರೆದಿದೆ. ಇದರಲ್ಲಿ ಪ್ರಮುಖವಾಗಿ ಏನೋ ಒಂದು 407 ವಾಹನ ಇದೆ, ಇದು ಭಾಳ ಹಳೆಯದಾದ ವಾಹನ. ಈ ವಾಹನದ ವಾರಸುದಾರ ಸಹಿತ ಯಾವುದೋ ಒಂದು ಅಡ್ರೆಸ್ ಇದೆ, ಅದು ವಾರಸುದಾರ ಸಹಿತ ಇನ್ನೂ ಇದುವರೆಗೆ ಪತ್ತೆಯಾಗಿಲ್ಲ. ಇದು ತನಿಖೆ ಮಾಡ್ತಾ ಇದ್ದೀವಿ. ಮುಖ್ಯವಾಗಿ ಇದರಲ್ಲಿ ಏನು ತಮಿಳುನಾಡಿನಿಂದ ಏನು ಪ್ರಕರಣ ದಾಖಲಾಯಿತು ಅದು ಮತ್ತು ನಮ್ಮ ಏನು ಸಿಕ್ಕಿದ್ದು ಈ ಒಂದು ಜಾಗದ ನಾವು ಸಂಪೂರ್ಣವಾಗಿ ಒಂದು ತಾಂತ್ರಿಕ ವಿಧಾನಗಳನ್ನು ಅನುಸರಿಸಿ ನಾವು ಪತ್ತೆ ಮಾಡಲಿಕ್ಕೆ ನಾವು ಈಗಾಗಲೇ ತಂಡವನ್ನು ನಿಯೋಜಿಸಿದ್ದೀವಿ. ಇಲ್ಲ, ಇದು ಆ್ಯಕ್ಚುಲಿ ಅದೊಂದು ಗೋಡೌನು ಮತ್ತು ಅಲ್ಲಿ ಫ್ಯಾಕ್ಟ್ರಿ ಇದೆ. ಇದು ದೇವರ ವಿಗ್ರಹಗಳಿರ್ಬೋದು, ದೀಪಗಳು, ತ್ರಿಶೂಲಗಳು, ಈ ಥರ ಇದನ್ನು ಮ್ಯಾನುಫ್ಯಾಕ್ಚರ್ ಮಾಡುವ ಒಂದು ಕಂಪನಿ ಇದೆ ಅಲ್ಲಿ. ಅಲ್ಲಿ ಅದನ್ನು ಸ್ಟೋರ್ ಮಾಡಿ ಇಟ್ಟಿರ್ತಾರೆ ಮತ್ತು ಬೇರೆದವ್ರಿಗೆ ಸೇಲ್ ಮಾಡಲಿಕ್ಕೆ ಇಟ್ಟಿರ್ತಾರೆ. ಅದನ್ನು ಇವರು ಇದನ್ನು ತೆಗೆದುಕೊಂಡು ಹೋಗಿ ಬೇರೆ ಕಡೆ ಮಾರಾಟ ಮಾಡೋ ಉದ್ದೇಶದಿಂದ ತೆಗೆದುಕೊಂಡು ಹೋಗ್ತಿದ್ರು ಅಂತೇಳಿ ಕಾಣ್ತದೆ. ಇದರ ತನಿಖೆ ಸಂಪೂರ್ಣವಾಗಿ ನಾವು ಆರೋಪಿತರನ್ನ ಬಂಧಿಸಿದ ಮೇಲೆ ಇನ್ನೂ ಹೆಚ್ಚಿನ ಮಾಹಿತಿ ಸಿಗ್ತದೆ.
ಇವೆಲ್ಲವೂ ಒಬ್ಬರಿಗೆ ಸೇರಿರೋದ ಸರ್?
ಹಾಂ, ಒಂದೇ ಒಂದೇ ಗೋಡೌನಲ್ಲಿ ಇಟ್ಟಿದ್ದೆ ಎಲ್ಲ ಮಾಲುಗಳೆಲ್ಲ ಅವ್ರು ಈಗಾಗಲೇ ಐಡೆಂಟಿಫೈ ಮಾಡಿದ್ದಾರೆ. ನಾವು ಆ ಒಂದು ಸಂಬಂಧಪಟ್ಟ ಪೊಲೀಸ್ ಠಾಣೆ ಅಧಿಕಾರಿಗಳ ಜೊತೆ ಸಂಪರ್ಕದಲ್ಲಿದ್ದೀವಿ. ಇದನ್ನು ಕೇಸ್ ಪತ್ತೆ ಮಾಡಲಿಕ್ಕೆ ಮತ್ತು ಅದನ್ನು ಹ್ಯಾಂಡ್ ಓವರ್ ಪ್ರೊಸೀಜರ್ ಏನಿದೆ ಅದನ್ನೆಲ್ಲ ಮಾಡ್ತಾ ಇದ್ದೀವಿ. Thank you.
BNR public school 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ 10ನೇ ತರಗತಿವರೆಗೂ ಕೆಲವೇ ಸೀಟ್ಗಳು ಮಾತ್ರ. ಒಮ್ಮೆ ಭೇಟಿ ಕೊಡಿ ಬಿಎನ್ಆರ್ ಪಬ್ಲಿಕ್ ಸ್ಕೂಲ್, ಬಾಬಣ್ಣ ಬಡಾವಣೆ, ಮಲ್ಲಸಂದ್ರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ 9900498215 ಹಾಗೂ 9845451196.